ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಜೀವನ ವಿಕಾಸವನ್ನ ಕುರಿತು ನಾವು ನೋಡ್ತಾ ಇದ್ದೇವೆ. ಅಂದ್ರೆ ಈಶ್ವರ, ಜಗತ್ತು ಮತ್ತು ಜೀವ, ಅಥವಾ ಇನ್ನೊಂದು ರೀತಿ ಹೇಳಬೇಕಾದ್ರೆ ಜೀವ, ಜಗತ್ತು ಮತ್ತು ಈಶ್ವರ, ಇವರಿಗೆ ಯಾವ ಸಂಬಂಧ ಇದೆ ಅನ್ನುವಂತಹದ್ದನ್ನ ಸಿದ್ಧಾಂತ ಅಂದ್ರೆ ಮೆಟಾಫಿಸಿಕ್ಸ್ ಹೇಳಬೇಕು. ಯಾವುದೇ ಒಂದು ಧರ್ಮ ಅನ್ನಿಸ್ಕೋಬೇಕಾದ್ರೆ ಮೊಟ್ಟ ಮೊದಲು ಇದು ಬೇಕು. ಅದ್ರ ಪ್ರಕಾರ ಶರಣರು ಹೇಳಿರುವ ಜೀವನ ವಿಕಾಸ ಅಂತಂದ್ರೆ ಅದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಸಾಗಿ ಬರುತ್ತೆ ಅನ್ನುವಂತಹದ್ದನ್ನ ನಮ್ಮ ಶರಣರು ಕೂಡ ಒಪ್ಕೊಳ್ತಾರೆ. ಸಿದ್ದರಾಮ ಶಿವಯೋಗಿಗಳು ಹೇಳ್ತಾರೆ, ಎಂಬತ್ನಾಲ್ಕು ಲಕ್ಷ ಶಿವಾಲಯವ ಮಾಡಿ ನೀನು ಅದರೊಳಗಿಪ್ಪುದ ಕಂಡು ನಾನು ಮಾಡಿದೆನಲ್ಲದೆ ನನಗೆ ಬೇರೆ ಸ್ವತಂತ್ರ ಇಲ್ಲ, ಸ್ವತಂತ್ರ ಉಂಟೆ ಅಂತ ಕೇಳ್ತಾರೆ. ಅಂದ್ರೆ ಪರಮಾತ್ಮ ಎಲ್ಲಾ ಜೀವಿಗಳಲ್ಲೂ ಜೀವಾತ್ಮನ ಜೀವವಾಗಿ, ಜೀವದ ಜೀವವಾಗಿ ಇದ್ದಾನೆ. ಅದು ವಿಕಾಸ ಕ್ರಮವನ್ನ ಮೊನ್ನೆ ದಿವಸ ನೋಡ್ತಾ ಇದ್ವಿ, ನಿನ್ನೆ ನಾನು ಬರ್ಲಿಲ್ಲ. ಅದು ಮೊದಲು ಪ್ರಾಯಶಃ ಈಗ ನಮಗೆ ಗೊತ್ತಿರೋ ಹಾಗೆ, ಇನ್ನೂ ಗೊತ್ತಿಲ್ಲದ್ದೇನಾದ್ರೂ ಇದೆಯೋ ಗೊತ್ತಿಲ್ಲ, ಅದನ್ನ ಗೊತ್ತಿಲ್ಲದಿರಬಹುದು, ಇದೇ ಇಲ್ಲ ಅಂತೇನು ಹೇಳಕ್ಕಾಗಲ್ಲ. ಯಾಕಂದ್ರೆ ವೈರಾಣುಗಳು ಅಂತ ಏನಿದಾವಲ್ಲ, ವೈರಸ್, ವೈರಸ್ಗಳಿಗೆ ವೈರಾಣುಗಳು ಅಂತ ಹೇಳಿ ಕನ್ನಡದಲ್ಲಿ ಅನುವಾದ ಮಾಡಿದ್ದಾರೆ. ಆ ವೈರಾಣುಗಳೇನಿದಾವಲ್ಲ ಅವು ನಮಗೆ ಮೊದಲು ಗೊತ್ತಿರ್ಲಿಲ್ಲ. ಸೂಕ್ಷ್ಮಾಣುಗಳು ಇದಾವೆ, ಅಣು ಅನ್ನೋದು ಗೊತ್ತಿತ್ತು, ಅಣುಗಿಂತಲೂ ಸೂಕ್ಷ್ಮ ಜೀವಿಗಳಿದಾವೆ ಅನ್ನೋದು ಗೊತ್ತಿರ್ಲಿಲ್ಲ. ಅಂದ್ರೆ ಬ್ಯಾಕ್ಟೀರಿಯಾಗಳು ಅಂತ ಹೆಸರು ಕೊಟ್ಟಿದ್ದಾರೆ ಇಂಗ್ಲಿಷಲ್ಲಿ ಅದಕ್ಕೆ. ಆಮೇಲಿಂದ ವೈರಾಣುಗಳು, ವೈರಸ್ಗಳು, ವೈರಾಣುಗಳು ಅಂತ ಜೀ- ಈ ಬ್ಯಾಕ್ಟೀರಿಯಾಗಳು ವೈರಾಣುಗಳು ಕೂಡ ಇವನ್ನ ನಾವು ಸ್ವೇದಜದಲ್ಲಿ ಸೇರಿಸಬಹುದು. ಸ್ವೇದಜ ಅಂತ ಶರಣರೇನು ಹೇಳಿದಾರಲ್ಲ, ಅದರಲ್ಲಿ ಸೇರಿಸಬಹುದು. ಸ್ವೇದಜ ಅಂದ್ರೆ ಬೆವರಿನಲ್ಲಿ ಹುಟ್ಟತಕ್ಕಂತಹವು, ಅಥವಾ ಏನು ಅವು ಈ ಅಲ್ಲಿ ಸಂತಾನೋತ್ಪತ್ತಿ ನಡೆಯೋದು ವಿಭಾಗ ವಿಭಾಗ ಆಗೋದ್ರಿಂದ.
ಒಂದು ಸಗಣಿಯ ಕಣದಲ್ಲಿ, ಅಂದ್ರೆ ಒಂದು ಗ್ರಾಮ್ ಸಗಣಿಯಲ್ಲಿ ಸುಮಾರು ಮೂರು ಕೋಟಿ ಜೀವಾಣುಗಳಿರ್ತವೆ ಅಂತ ಹೇಳಿ ಅಂದಾಜು ಮಾಡಿದ್ದಾರೆ ಸುಭಾಷ್ ಪಾಳೇಕರ್ ಅವರು. ಸಗಣಿ ನೋಡಿದ್ದೀರಾ ನೀವೆಲ್ಲ? ಸಗಣಿ ಅದೇ ಹೇಳ್ತಾ ಇದ್ದೆ ಮೊನ್ನೆ, ಗೊಬ್ಬರದ ಬಗ್ಗೆ ಹೇಳ್ತಾ ಇದ್ದೆ. ಸಗಣಿಯಲ್ಲಿ ಅಥವಾ ಪ್ರಾಣಿ ತ್ಯಾಜ್ಯದಲ್ಲಿ, ಪ್ರಾಣಿ ತ್ಯಾಜ್ಯ ಯಾವುದೇ ಇರಲಿ, ಅದು ಹಸುವಿನ ಸಗಣಿ ಒಂದೇ ಅಂತಲ್ಲ, ಕತ್ತೆಯ ಸಗಣಿ ಅದಿನ್ನೂ ಬಹಳ ಉತ್ಕೃಷ್ಟವಾಗಿರುತ್ತೆ ಅಂತ ಹೇಳ್ತಾ ಇದ್ರು ಒಬ್ರು ಪ್ರೊಫೆಸರ್ ಸಿಕ್ಕಿದ್ರು ನನಗೆ ತುಮಕೂರಲ್ಲಿ, ರಾಮಸ್ವಾಮಿ ಅಂತ ಹೇಳಿ. ಆಗ್ಲೇ ಅವರಿಗೆ ತೊಂಬತ್ತ ಎರಡು ತೊಂಬತ್ಮೂರು ವರ್ಷ ಆಗಿತ್ತು, ಸುಮಾರು ಒಂದು ಹದಿನೈದು ಹದಿನಾರು ವರ್ಷದಿಂದ. ಇವಾಗೇನು ಅವ್ರು ಇರ್ಲಿಕ್ಕಿಲ್ಲ. ಅವ್ರು ಹೇಳೋರು, ನಾವು ಚಿಕ್ಕವರಿದ್ದಾಗ ಕತ್ತೆ ತಗೊಂಡು ಹೋಗ್ತಾ ಇದ್ವಿ, ಕತ್ತೆ ಕಾಯಕ್ಕೆ ಹೋಗ್ತಾ ಇದ್ವಿ, ಅವು ಅದುಗಳ ಅದರ ಸಗಣಿ ಕತ್ತೆ ಲದ್ದಿ ಅಂತ ಹೇಳ್ತಾರೆ, ಕತ್ತೆಗೆ ಆನೆಗೆ ಲದ್ದಿ ಅಂತ ಹೇಳ್ತಾರೆ, ಇದಕ್ಕೆ ಸಗಣಿ ಅಂತ ಹೇಳ್ತಾರೆ. ಅದು ಯಾವ ಆಧಾರದ ಮೇಲೆ ಅದನ್ನು ವಿಭಾಗ ಮಾಡಿದ್ರು ಅದನ್ನು ಭಾಷಾಶಾಸ್ತ್ರಜ್ಞರಿಗೆ ಕೇಳಬೇಕು. ಚೆನ್ನಾಗಿದೆ, ಅದರಲ್ಲೂ ವಿಭಾಗ ಮಾಡಿದ್ದಾರೆ. ಆಡಿಂದಕ್ಕೆ ಮತ್ತೆ ಕುರಿಗೆ ಹಿಕ್ಕೆ ಅಂತ ಹೇಳ್ತಾರೆ, ಪಕ್ಷಿಗಳಿಗೂ ಹಿಕ್ಕೆ ಅಂತ ಹೇಳ್ತಾರೆ, ಪಕ್ಷಿ ಮಲಕ್ಕೆ. ಅದೇ ಕುದುರೆ, ಕತ್ತೆ ಮತ್ತು ಆನೆ ಇವುಗಳು ಹಾಕುವಂಥದಕ್ಕೆ ಲದ್ದಿ ಅಂತ ಹೇಳ್ತಾರೆ. ಆಮೇಲೆ
ಆಡು ಕುರಿಗಾಗಿ ಅಂತ.
ಹೇ ಇಲ್ಲ, ಹಿಕ್ಕೆ ಅಂತಾರ ಅದಕ್ಕೆ, ಲದ್ದೆ ಅಲ್ಲ. ಆಮೇಲೆ ಹಸುಗಳಿಗೆ ಮಾತ್ರ ಸಗಣಿ ಅಂತ ಹೇಳ್ತಾರೆ, ಅದೊಂದಕ್ಕೆ ಅದೊಂದು ಬಹಳ ವಿಶೇಷ ಅದು. ಆ ಆನೆ, ಕುದುರೆ ಮತ್ತು ಕತ್ತೆ ಲದ್ದೆಯಲ್ಲಿಯೂ ಕೂಡ ಈ ಜೈವಿಕ ಅಂಶಗಳು ಬಹಳ ಇರುತ್ತೆ ಅಂತ, ಅಂದ್ರೆ ಗೊಬ್ಬರ ಆಗೋದಕ್ಕೆ. ಅವ್ರು ಹೇಳ್ತಾ ಇದ್ರು, ಜೋಳ ಆ ನಾವು ಬೆಳಿತಿದ್ವಿ ಸಣ್ಣದ್ರಲ್ಲಿ, ಹತ್ತತ್ತಡಿ ಬೆಳಿತಿತ್ತು, ನಾವು ಕೈ ಎತ್ತಿ ಆ ನಿಂತ್ಕೊಂಡ್ರು ನಮಗ್ ಸಿಕ್ತಿರ್ಲಿಲ್ಲ, ಅಷ್ಟು ಎತ್ತರವಾಗಿ ಬೆಳೀತಾ ಇತ್ತು ಅಂತ ತಿಳ್ಕೊಂಡು ಹೇಳ್ತಿದ್ರು. ಅಂದ್ರೆ ಪ್ರಾಣಿ ತ್ಯಾಜ್ಯದಲ್ಲಿ ಜೀವ ಜೈವಿಕತೆ ಇರ್ತದೆ, ಆರ್ಗ್ಯಾನಿಕ್ ಫ್ರಾಕ್ ಫ್ಯಾಕ್ಟರ್ ಇರ್ತದೆ. ಅದೇ ನಿಮ್ಮ ರಸಗೊಬ್ಬರದಲ್ಲಿ ಏನಿದೆ ಅದರಲ್ಲಿ ಆರ್ಗ್ಯಾನಿಕ್ ಫ್ಯಾಕ್ಟರ್ ಇರಲ್ಲ. ಅಂದ್ರೆ ಫರ್ಟಿಲೈಸರ್ ಅಂತ ಏನ್ ಕೊಡ್ತಾ ಇದ್ದಾರೆ, ಚೀಲ ಮಾಡಿ ಮೂಟೆ ಮಾಡಿ ಏನ್ ಕೊಡ್ತಿದ್ದಾರೆ, ಅದರಲ್ಲಿ ಆರ್ಗ್ಯಾನಿಕ್ ಫ್ಯಾಕ್ಟ್ರಿ ಇರಲ್ಲ. ಯಾಕಿರಲ್ಲ ಅಂದ್ರೆ ಅದು ಲೋಹಜನ್ಯ. ಅದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ರೈತರು. ರೈತರಿಗೆ ಗೊತ್ತಿಲ್ಲ ಇದು, ಪಾಪ ರೈತರಿಗೆ ಅದು ಭ್ರಮೆ ಹುಟ್ಟಿಸ್ ಹುಟ್ಟಿಸ್ಬಿಟ್ರು. ಅದು ಪ್ರಾರಂಭದಲ್ಲಿ ಹಂಗ್ ಬೆಳೀತು ಬೆಳೀತು ದೊಡ್ಡದಾಗಿ ಬೆಳೀತು. ಯಾಕೆ ದೊಡ್ಡದಾಗಿ ಬೆಳೀತು ಅಂತಂದ್ರೆ ಭೂಮಿಯಲ್ಲಿರುವಂತಹ ವೈರಸ್ ಬ್ಯಾಕ್ಟೀರಿಯಾಗಳನ್ನ ಬಳಸ್ಕೊಂಡೇ ಬೆಳಿ ಬೆಳಿಬೇಕದು. ಅದನ್ನ ಇದು ಹೆಚ್ಚು ನಾಶ ಮಾಡ್ತು.
ಹೆಚ್ಚು ಹೆಚ್ಚು ಸತ್ತ ಹಾಗೆ ಆ ಸತ್ತಂತಹ ತ್ಯಾಜ್ಯವನ್ನ ಬಳಸ್ಕೊಂಡು ನಿಮ್ಮ ಬೆಳೆಗಳು ಬೆಳೀತವೆ. ಅದನ್ನೇ ನಾವು ಪ್ರಾಣಿ ತ್ಯಾಜ್ಯಗಳನ್ನು ಹಾಕಿದಾಗ ಅವು ಭೂಮಿಯಲ್ಲಿರುವಂತಹ ಬ್ಯಾಕ್ಟೀರಿಯಾಗಳ ವೈರಸ್ಗಳನ್ನ ಸಾಯಿಸೋದಿಲ್ಲ. ಯಾಕೆಂದ್ರೆ ಇವೇ ಉಪಯೋಗ ಆಗ್ತವೆ ಸಸ್ಯಕ್ಕೆ. ಇವು ಆರ್ಗ್ಯಾನಿಕ್ ಫ್ಯಾಕ್ಟರ್ ಇರೋದ್ರಿಂದ, ಇವು ಸಾವಯವ ಅಂಶ ಇರೋದ್ರಿಂದ ಇವೇ ಹೆಚ್ಚು ಬಳಕೆ ಆಗ್ತವೆ. ಅದಕ್ಕೆ ಕಾಡಿನಲ್ಲಿರ್ತಕ್ಕಂತಹ ಮರಗಳು ಅಷ್ಟು ದೊಡ್ಡದಾಗಿ ಅಷ್ಟು ಸಮೃದ್ಧವಾಗಿ ಬೆಳೆಯೋದು, ಕಾಡಲ್ಲಿರೋ ಗಿಡಗಳೆಲ್ಲ ಅಲ್ಲಿ ಸಮೃದ್ಧವಾಗಿ ಬೆಳೆಯೋದು ಯಾಕೆ ಅಂದ್ರೆ ಅಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಅಂತ ಹೇಳ್ತಾರೆ, ಅಂದ್ರೆ ಸಾವಯವ ಇಂಗಾಲ. ಈಗ ಕೆಲವು ವಿದ್ಯಾವಂತ ರೈತರುಗಳಿಗೆ ಇದು ಅರ್ಥ ಆಗಿದೆ. ಆದ್ರೆ ಹಿಂದಿಂದಕ್ಕೇನು ಗೊಬ್ಬರಕ್ಕೆ, ಸರ್ಕಾರಿ ಗೊಬ್ಬರಕ್ಕೆ ಹೊಂದ್ಕೊಂಡಿದ್ರಲ್ಲ, ಅವ್ರಿಗೆ ಅರ್ಥ ಆಗಿಲ್ಲ. ಅವರೇ ಆತ್ಮಹತ್ಯೆ ಮಾಡ್ಕೊಳ್ತಾ ಇರ್ತಕ್ಕಂಥವ್ರು. ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಸಂಗ ಯಾಕೆ ಬರ್ತಾ ಇದೆ ಅಂತಂದ್ರೆ, ಸಿಕ್ಕಾಪಟ್ಟೆ ತಂದು ರಸಗೊಬ್ಬರ ಸುರಿತಾರೆ, ಕ್ರಿಮಿನಾಶಕ ಹೊಡಿತಾರೆ. ಅದು ಹೋದ ವರ್ಷ ಬಂದ್ ಬೆಳೆ ಈ ವರ್ಷ ಬರಲ್ಲ, ಈ ವರ್ಷ ಬಂದ್ ಬೆಳೆ ಮುಂದಕ್ಕೆ ಬರಲ್ಲ, ಮುಂದಿನ ಬೆಳೆ ಇನ್ನು ವೀಕ್ ಹಾಕೊಂತ ಹೋಗುತ್ತೆ ಹೊರತು ಅದ್ರಲ್ಲಿ ಸ್ಟ್ರಾಂಗ್ ಆಗಲ್ಲ. ಅದೇ ನೀವು ಪ್ರಾಣಿ ತ್ಯಾಜ್ಯಗಳನ್ನು ಬಳಸಿದಾಗ, ಸಸ್ಯ ತ್ಯಾಜ್ಯಗಳನ್ನು ಬಳಸಿದಾಗ, ಅಂದ್ರೆ ನಿಮ್ಮ ಏನು ಹುಲ್ಲು, ದಂಟು, ಸೊಪ್ಪು, ಸಿಪ್ಪೆ ಇವನ್ನೆಲ್ಲ ನೀವು ಭೂಮಿಗೆ ಹಾಕಿದಾಗ ಅದು ಎರಡು ಕೆಲಸ ಮಾಡುತ್ತೆ. ಒಂದು ಮುಚ್ಚಿಗೆಯಾಗಿ ಕೆಲಸ ಮಾಡುತ್ತೆ, ಅಂದ್ರೆ ಈ ಸೂರ್ಯನ ಬಿಸಿಲಿನಿಂದ ಭೂಮಿಯ ಭೂಮಿಯಲ್ಲಿರ್ತಕ್ಕಂತಹ ಸಾವಯವ ಅಂಶ ಹಾಳಾಗಲ್ಲ, ಒಂದನೇದು. ಎರಡನೇದು, ಅವೇ ಸ್ವತಃ ಸಾವಯವ ಇಂಗಾಲವಾಗಿ ಪರಿವರ್ತನೆ ಆಗುತ್ತೆ. ಇದು ಸುಭಾಷ್ ಪಾಳೇಕರ್ ಅವರು ಆ ವೈಜ್ಞಾನಿಕವಾಗಿ ತೋರಿಸ್ಕೊಟ್ಟಂತಹ ಬಹಳ ದೊಡ್ಡ ಆ ಅಂಶ ಇದೊಂದು. ಇವರೊಬ್ರು ಮತ್ತೆ ಇನ್ನೊಬ್ರು ಆ ಫುಕುವೋಕ ಅಂತ ಬರ್ತಾರೆ, ಜಪಾನಿನ ಒಬ್ಬ ವ್ಯಕ್ತಿ, ಮಸಿಬಿನೋ ಫುಕುವೋಕ ಅಂತಾನೇನೋ ಬರ್ತಾರೆ. ಅವರು ಹೇಳ್ಕೊಟ್ಟಿದ್ದು ಇದನ್ನೇ. ಇದನ್ನ ಇಲ್ಲಿ ಏನಾಗತ್ತಪ್ಪ ಅಂದ್ರೆ, ನಮ್ಮ ಈ ಜೀವ ವಿಕಾಸಕ್ಕೆ ಇದ್ಯಾಕ್ ಬೇಕು ನಿಮಗೆ ಅಂತ ಕೇಳ್ಬೋದು ನೀವು. ಇಲ್ಲಿ ಜೀವ ವಿಕಾಸ ಕೂಡ ಆಗ್ತಾ ಇದೆ. ಯಾಕೆಂದ್ರೆ ಅಲ್ಲಿ ಜೀವ ಆತ್ಮ ಮೊದಲು ವೈರಾಣು ಮತ್ತು ಬ್ಯಾಕ್ಟೀರಿಯಾಗಳಾಗಿ ಪರಿವರ್ ಹುಟ್ಟುತ್ತೆ. ಪರಮಾತ್ಮನಿಂದ ವಿಕಾಸ ಆಗುವ ಬೇರೆ ಅಥವಾ ಸೃಷ್ಟಿಯಲ್ಲಿ ಪ್ರತಿನಿತ್ಯ ಪ್ರತಿ ಕ್ಷಣ ಸೃಷ್ಟಿ ಆಗ್ತಿರುತ್ತಲ್ಲ, ಅಲ್ಲಿ ಏನಾಗ್ತಾ ಇದೆ, ಅದು ಆ ಆತ್ಮ ಅನ್ನುವಂಥದ್ದು ವೈರಾಣುವಾಗಿ ಬ್ಯಾಕ್ಟೀರಿಯಾಗಳಾಗಿ ಅಲ್ಲಿಂದ ವಿಕಾಸ ಶುರು. ಅಲ್ಲಿಂದ ಒಮ್ಮೆಗೆನೆ ಅದು ಆ ಈ ಸಸ್ಯಗಳಿಗೆ ಬಂದ್ಬಿಡುತ್ತೆ. ಉದ್ಬೀಜ ಬಳಕೆ ಆಗುವಾಗ ಅದು ಬಳಕೆ ಆಗುತ್ತೆ. ಮೊದಲು ಸ್ವೇದಜ, ಎರಡನೇದು ಉದ್ಬೀಜ ಆಗ್ಬಿಡುತ್ತೆ. ಈ ಸಂದರ್ಭದಲ್ಲಿ ಒಂದೇ ಒಂದು ಅಣು ಇರಲ್ಲ, ಒಂದೇ ಒಂದು ಬ್ಯಾಕ್ಟೀರಿಯಾ ಇರಲ್ಲ, ಅಲ್ಲಿ ಮಲ್ಟಿಪಲ್ ಆಗ್ತಾ ಹೋಗುತ್ತೆ. ಇಪ್ಪತ್ತಿಪ್ಪತ್ತು ನಿಮಿಷಕ್ಕೆ ಮಲ್ಟಿಪಲ್ ಆಗ್ತಾ ಹೋಗುತ್ತೆ. ಅಂದ್ರೆ ಆ ಹತ್ತಿದ್ದಿದ್ದು ನೂರಾಗುತ್ತೆ, ನೂರಿದ್ದಿದ್ದು ಸಾವಿರ ಆಗುತ್ತೆ, ಸಾವಿರ ಇದ್ದಿದ್ದು ಹತ್ತು ಸಾವಿರ ಆಗ್ಬೋದು ಅಥವಾ ಲಕ್ಷ ಆಗ್ಬೋದು, ಈ ತರ. ಅದಕ್ಕೆ ನೀವು ಕೊರೋನಾ ಅನ್ನುವಂಥದ್ದು ನಿಮ್ಮ ಒಳಗಡೆ ಹೋಗಿದ್ರು ಒಂದೇ ಹೋಗ್ತಿರ್ಲಿಲ್ಲ ಅದು. ಅದೊಂದು ಸಾವಿರ ಸಂಖ್ಯೆಯಲ್ಲಿ ಒಂದ್ಸಾರಿ ಉಸಿರು ತಗೊಂಡ್ರೆ ಸಾವಿರ ಸಂಖ್ಯೆಯಲ್ಲಿ ಹೋಗುತ್ತೆ. ಯಾಕಂದ್ರೆ ವೈರಾಣು ಎಷ್ಟು ಸಣ್ಣದಿರುತ್ತಪ್ಪ ಅಂದ್ರೆ, ಈಗಾಗಲೇ ಹೇಳಿದ್ದೆ ನಾನು, ರಾಗಿ ಕಾಳುಗಿಂತ ಐದು ಸಾವಿರ ಪಟ್ಟು ಸಣ್ಣದಿರುತ್ತೆ. ಬ್ಯಾಕ್ಟೀರಿಯಾಗಳು ಒಂದು ಸಾವಿರ ಪಟ್ಟು ಸಣ್ಣದಿದ್ರೆ ಅದು ವೈರಾಣುಗಳು ಬ್ಯಾಕ್ಟೀರಿಯಾಗಳಿಗಿಂತೂ ಎಷ್ಟೋ ಪಟ್ಟು ಸಣ್ಣದಿರ್ತದೆ. ಅದಕ್ಕೆ ನಿಮ್ಮ ಸೂಕ್ಷ್ಮದರ್ಶಕಗಳು ಬ್ಯಾಕ್ ವೈರಸ್ಗಳಿಗೆ ನಡೆಯಲ್ಲ. ಅದಕ್ಕೆ ಇನ್ನೂ ವಿಶೇಷವಾದ ಕಂಡುಹಿಡಿದ್ರು. ಅದಕ್ಕೆ ಮೊದಲು ನಮ್ಮ ದೇಶದಲ್ಲಿ ಕೊರೋನಾ ಬರಕ್ ಮುಂಚೆ ಎರಡೇ ಒಂದೇ ಕಡೆ ಇದ್ದಿದ್ದು ಅಂತ ಕಾಣುತ್ತೆ, ಪೂನಾದಲ್ಲಿ. ಎಲ್ಲಿ ಟೆಸ್ಟಿಗೆ ಕಳ್ಸಿದ್ರು ಪೂನಾಕ್ ಬರ್ಬೇಕಾಗಿತ್ತು. ಇವಾಗ ಎಲ್ಲ ಕಡೆ ಸ್ಥಾಪನೆ ಮಾಡಿದ್ದಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಅನ್ನೋದು ಡೌಟ್ ಇದೆ. ಯಾಕಂದ್ರೆ ವೈರಸ್ ಈ ಕೊರೋನಾ ಟೆಸ್ಟ್ ಮಾಡಿಸುವಾಗ್ಲೇನೆ ಒಂದ್ ಕಡೆ ಪಾಸಿಟಿವ್ ಬಂದಿದ್ದು ಒಂದ್ ಕಡೆ ನೆಗೆಟಿವ್ ಬರ್ತಾ ಇತ್ತು, ಒಂದ್ ಕಡೆ ನೆಗೆಟಿವ್ ಬಂದಿದ್ದು ಒಂದ್ ಕಡೆ ಪಾಸಿಟಿವ್ ಬರ್ತಾ ಇತ್ತು. ಈ ತರ ತೊಂದರೆಗಳಾಗಿದಾವ ಅವಾಗ. ಅದೇನೇ ಇರ್ಲಿ, ಇಷ್ಟಂತೂ ನಾವು ತಿಳ್ಕೊಳ್ಳೋಣ. ಸ್ವೇದಜ ಅಂತಂದ್ರೆ ಈ ಏನು ವೈರಸ್ಸು ಮತ್ತು ಬ್ಯಾಕ್ಟೀರಿಯಾಗಳು ಸ್ವೇದಜ ಅಂದ್ರೆ. ಉದ್ಬೀಜ ಅಂತಂದ್ರೆ ಬೀಜಗಳಿಂದ ಬೆಳೆಯುವಂತಹದ್ದು. ಅಥವಾ ಇನ್ನೂ ಒಂದು ಪ್ರಶ್ನೆ ಕೇಳಿದ್ರು ಟೀಚರ್ ಮೊನ್ನೆ, ಅಂದ್ರೆ ನಾವು ಈ ಕಂಟಿ ಕಡ್ದು ಹಚ್ತೀವಲ್ಲ ಅದನ್ನ ನಾವು ಕಾಯಜ ಅಂತ ಹೇಳ್ತಾ ಇದ್ವಿ. ಅಂದ್ರೆ ಬೀಜ ಹಚ್ಬೇಕಾಗಿಲ್ಲ, ಈ ಮಲ್ಲಿಗೆ ಕಂಟಿ ಅದ್ರದ್ದೊಂದು ಭಾಗ ತೆಗೆದು ಹಚ್ಬಿಟ್ರೆ ಅದು ಬೆಳ್ಕೊಳಕ್ ಶುರು ಆಗುತ್ತೆ. ಅದು ಕೂಡ ಉದ್ಬೀಜದ ಲೆಕ್ಕದಲ್ಲೇ ಬರುತ್ತೆ. ಅದ್ರದ್ದು ಕೆಲವು ಮೈಯೆಲ್ಲ ಬೀಜ ಅಂತ ಇಟ್ಕೊಳ್ಳಿ, ಕೆಲವು ಬೇರು ಬೇರು ಇರ್ತದೆ, ಕೆಲವು ಬೀಜ ಇರ್ತದೆ, ಬೀಜ ಆಗತ್ತೆ. ಇನ್ ಕೆಲವು ಕಂಟಿ ಕಡ್ದು ಹಚ್ಚಿದ್ರೇನೆ ವಿಸ್ತೀರ್ಣ ಹಾಕೊಂತ ಹೋಗುತ್ತೆ. ಇವೆಲ್ಲವೂ ಕೂಡ ವಿದ್ ಉದ್ಬೀಜದಲ್ಲೇ ಬರುತ್ತೆ. ಆ ಉದ್ಬೀಜದಲ್ಲಿ ಈ ಸ್ವೇದಜ ಕೂಡ ಸೇರ್ಕೊಂಡಿರುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಸ್ವೇದಜ ಅಂತಂದ್ರೆ ಏನು? ಆಹಾರ ಪದಾರ್ಥಗಳಲ್ಲಿ ವಿಕಾಸ ಆಗ್ತಕ್ಕಂಥದ್ದು. ಮತ್ತು ನಮ್ಮಲ್ಲೂ ಕೂಡ ನಮ್ಮಲ್ಲಿ ಜೀರ್ಣ ಆಗ್ಬೇಕಾದ್ರೆ ಅನೇಕ ಬ್ಯಾಕ್ಟೀರಿಯಾಗಳು ಹುಟ್ಟಬೇಕು, ನಮ್ಮಲ್ಲೂ ಹುಟ್ಟುತ್ತವೆ, ಮನುಷ್ಯರಲ್ಲೂ ಕೂಡ ಹುಟ್ಟುತ್ತವೆ. ಅದನ್ನ ಕೆಲವರು ಪಿಂಡಜ ಅಂತ ಅನ್ಕೊಂಡ್ಬಿಟ್ಟಿದ್ರು ಏನು, ಅವೆಲ್ಲವೂ ಕೂಡ ಸ್ವೇದಜದಲ್ಲೇ ಬರುತ್ತೆ. ಸ್ವೇದಜ ಅಂದ್ರೆ ಬರೀ ಬೆವರು ಅಂತ ಅರ್ಥ ಆದ್ರೂ ಕೂಡ ಬರೀ ಹೇನು ಕೂರೆ ಇಷ್ಟೇ ತಗೋಬೇಕಾಗಿಲ್ಲ ನೀವು. ಹಾಲು ಮೊಸರಲ್ಲಿ ಹುಟ್ಟತಕ್ಕಂಥದ್ದು ಮತ್ತು ಹೊಟ್ಟೆಯಲ್ಲಿ ಹುಟ್ಟತಕ್ಕಂಥದ್ದು ಒಟ್ಟು ಮಲ್ಟಿಪ್ಲೈ ಆಗ್ತಾ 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 ಏನು ಬ್ಯಾಕ್ಟೀರಿಯಾಗಳು ವೈರಸ್ಗಳು ಹುಟ್ಟುತ್ತಾವಲ್ಲ, ಇವೆಲ್ಲವೂ ಕೂಡ ಇವು ಇಪ್ಪತ್ತೊಂದು ಲಕ್ಷ. ಹಾಗಾದ್ರೆ ಇಪ್ಪತ್ತೊಂದು ಲಕ್ಷ ಯಾವ ಆಧಾರದ ಮೇಲೆ ಹೇಳಿದ್ರು ಅದಕ್ಕೆ ಗೊತ್ತಿಲ್ಲ ನಮಗೆ. ಅದು ಹಿಂದೆ ಇತ್ತೇನೋ ಪುಸ್ತಕಗಳ ಅವು ನಾಶ ಆಗಿದಾವೆ, ಅವು ನಮಗೆ ಗೊತ್ತಾಗಿಲ್ಲ. ಒಟ್ಟು ಇಪ್ಪತ್ತೊಂದು ಲಕ್ಷ ಇಪ್ಪತ್ತೊಂದು ಲಕ್ಷ ಇಪ್ಪತ್ತೊಂದು ಲಕ್ಷ ಇಪ್ಪತ್ತೊಂದು ಲಕ್ಷ ಒಟ್ಟು ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳು ಅನ್ನೋದನ್ನ ಇದನ್ನು ಭಾರತೀಯ ಪರಂಪರೆ ಎಲ್ಲವೂ ಒಪ್ಕೊಳ್ತವೆ. ಬರೀ ಶರಣರಲ್ಲ, ಉಪನಿಷತ್ತುಗಳ ಕಾಲದಿಂದ ಹೇಳ್ಕೊಂಡು ಪ್ರಾಯಶಃ ಸಾಂಖ್ಯ ಯೋಗ ಅಂತ ಏನ್ ಬರುತ್ತಲ್ಲ ಅಲ್ಲಿ ವಿಭಾಗ ಸಿಗ್ಬೋದೇನೋ. ಇದು ಮೊದ್ ಮೊಟ್ಟ ಮೊದಲಿಗೆ ಕಪಿಲ ಋಷಿ ಅಥವಾ ಸಾಂಖ್ಯ ಋಷಿ ಅಂತ ಕರೀತಾರೆ. ಅಲ್ಲಿಂದ ಶುರುವಾಗಿದ್ದು ಎಲ್ಲಾ ಭಾಷೆಯಲ್ಲೂ ಭಾರತೀಯ ಧರ್ಮಗಳು, ಬೌದ್ಧ, ಜೈನ, ಆಮೇಲಿಂದ ಚಾರ್ವಾಕರು, ಆಮೇಲೆ ಏನು ಬರ್ತಾರೆ ಆ ಸಾಲಿನಲ್ಲಿ ಅವರೆಲ್ಲರೂ ಕೂಡ ಭಾರತೀಯ ಪರಂಪರೆ ಎಲ್ಲ ಮತ ಧರ್ಮ ಪಂಥಗಳು ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಅಂತಕ್ಕಂಥದ್ದನ್ನ ಒಪ್ತವೆ. ಕೆಲವು ಸಾರಿ ಸಾಹಿತ್ಯಾತ್ಮಕವಾಗಿ ಹೇಳುವಾಗ ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ಅಂಡಜ ಪಿಂಡಜ ಅಂತ ಹಿಂಗ್ ಹೇಳ್ಬಿಡ್ತಾರಷ್ಟೇ. ಆದ್ರೆ ಆ ಕ್ರಮ ಇರೋದು ನನ್ನ ಪ್ರಕಾರ ಅಂಡಜ ಮೊದ್ಲಲ್ಲ, ಅಂಡಜ ಮೂರನೇದು ಬರ್ತದೆ. ಮೊದಲನೇದು ಸ್ವೇದಜ, ಎರಡನೇದು ಉದ್ಬೀಜ, ಬೀಜಗಳಿಂದ ಹುಟ್ಟ ಹುಟ್ಟಂಥದ್ದು, ನಾಲ್ಕನೇದು ಅಂಡಜ, ಆ ಮೂರನೇದು ಅಂಡಜ, ನಾಲ್ಕನೇದು ಜರಾಯುಜ, ಅಂದ್ರೆ ಗರ್ಭಕೋಶದಿಂದ ಹುಟ್ಟತಕ್ಕಂಥದ್ದು. ಹೀಗೆ ಈ ಜೀವ ವಿಕಾಸ ಆಕ್ಕೊಂತ ಬಂತು. ಬಂದು ಕೊನೆಗೆ ಮಾನವ ಜನ್ಮ. ಮಾನವ ಜನ್ಮದಲ್ಲಿ ವಿಕಾಸ ಹೇಗಿರುತ್ತೆ ಅದನ್ನ ನಾವು ನಾಳೆ ದಿವಸ ನೋಡೋಣ. ಸರ್ವರಿಗೂ ಶರಣು ಶರಣ.